ಹಾಯ್ ಸ್ನೇಹಿತರೆ, ನಮಸ್ಕಾರ. Santosh News in Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡಿ ಸ್ನೇಹಿತರೆ, ಕೆಲವೊಂದಿಷ್ಟು ಫಲಾನುಭವಿಗಳು ನಂಗೆ ಕೇಳ್ತಾ ಇದ್ದಾರೆ, ಸರ್ ಗಂಡಸರು ಕೂಡ ಏನು ಶಕ್ತಿ ಯೋಜನೆ ಅಂದರೆ ಫ್ರೀ ಬಸ್ ಪ್ರೊವಿಷನ್ ನಾವು ಕೂಡ ಪಡ್ಕೋಬೋದು ಇನ್ನು ಮುಂದೆ, ಹಾಗಾದರೆ ಯಾವಾಗಿನಿಂದ ನಾವು ಬಸ್ನಲ್ಲಿ ಓಡಾಡಬಹುದು ಅಂತ ಸಂಪೂರ್ಣವಾಗಿ ತಿಳಿಸಿಕೊಡು ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡ್ತಾಯಿದ್ರು. ಅವರಿಗೆ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಲು ಇಷ್ಟಪಡುತ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮಗೆ ತಕ್ಷಣ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತದೆ. ಹಾಗಾದರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಏನಿದೆಯಲ್ಲ, ಈಗ ಲೋಕಸಭೆ ಎಲೆಕ್ಷನ್ ಹತ್ತಿರ ಬಂದಿದ್ದಾವೆ. ಆದ ಕಾರಣ ಏನು ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಆರಿಸಿ ಬಂದಿದ್ದೇ ಆದರೆ ನಾವು ಗಂಡಸರಿಗೂ ಕೂಡ ಏನು ಬಸ್ ಫ್ರೀಯಾಗಿ ಮಾಡ್ತೇವೆ ಅಂತ ಶ್ರೀಯುತ ಬಸವರಾಜ ರೆಡ್ಡಿ ಅವರು ಹೇಳಿದ್ದಾರೆ. ಇದನ್ನ ಪ್ರಯೋಜನ ಯಾರಿಗೆಲ್ಲ ಬರುತ್ತದೆ ಹಾಗೂ ಇದರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಏನಿದೆ ಅಂತ ಈ ವಿಡಿಯೋ ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ ನೋಡಿ. ಏನು ಕಾಂಗ್ರೆಸ್ ಸರ್ಕಾರ ಏನಿದೆ ನೋಡಿ, ಏನು ಈಗ ಲೋಕಸಭಾ ಚುನಾವಣೆ ಇದೆಯಲ್ಲ 26ನೇ ತಾರೀಕು ನಂತರ, ಇದೇ ಏಪ್ರಿಲ್ 26ನೇ ತಾರೀಕು ನಂತರ ಮೊದಲ ಹಂತದ ಲೋಕಸಭೆ ಎಲೆಕ್ಷನ್ ಇದು ಮುಗಿದ ನಂತರ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಏನಾದರೆ ಕೇಂದ್ರ ಸರ್ಕಾರದಲ್ಲಿ ಆಯ್ಕೆ ಆದರೆ, ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ಆರಿಸಿ ಬಂದಿದ್ದೇ ಆದರೆ ನಾವು ಗಂಡಸರಿಗೂ ಕೂಡ ಏನು ಬಸ್ ಫ್ರೀಯಾಗಿ ಕೊಡ್ತೀವಿ ಅಂತ ಶ್ರೀಯುತ ಬಸವರಾಜ ರೆಡ್ಡಿ ಅವರು ತಿಳಿಸಿದ್ದಾರೆ. ಯಾರಿಗೆಲ್ಲ ಬಸ್ ಫ್ರೀಯಾಗಿ ಕೊಡ್ತೇವೆ ಅಂತ ನೀವು ಕೇಳ್ಬೋದು, ಯಾರಿಗೆಲ್ಲ ಬಸ್ ಫ್ರೀಯಾಗಿ ಕೊಡ್ತಾ ಅಂತ ನೀವು ಕೇಳ್ಬೋದು. ಇಲ್ಲಿ ನೋಡಿ ಸ್ನೇಹಿತರೆ, ಎಲ್ಲರ ಜನರಿಗೂ ಅಲ್ಲ, ಎಲ್ಲ ಗಂಡಸರಿಗೂ ಕೂಡ ಅಲ್ಲ ಬಸ್ ಫ್ರೀಯಾಗಿ. ಏನು 60 ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಇದು ಏನು ಬಸ್ ಫ್ರೀಯಾಗಿ ಕೊಡ್ತಾರಂತೆ. ಏನು ಈಗಾಗಲೇ ನಿಮಗೆ ನಿಮ್ಮ ಮನೆಯಲ್ಲಿ 60 ವರ್ಷ ಮೇಲ್ಪಟ್ಟವರು ಯಾರಿದ್ದಾರೆ ನೋಡಿ, ಅವ್ರಿಗೆ ಮಾತ್ರ ಬಸ್ ಫ್ರೀಯಾಗಿ ಅಂದರೆ ಶಕ್ತಿ ಯೋಜನೆ ಬಸ್ ಫ್ರೀಯಾಗಿ ನಿಮಗೆ ಆಧಾರ್ ಕಾರ್ಡ್ ತೋರಿಸಿ ಯಾವ ಬೇಕಾದ ಊರಿಗೆ ಹೋಗ್ಬೋದು ಅಂತ ಅವರು ತಿಳಿಸಿದ್ದಾರೆ ಸ್ನೇಹಿತರೆ. ಎಲ್ಲರಿಗೂ ಅಂತ ಏನೂ ಹೇಳಿಲ್ಲ ಅವರು. ಅದು ಇದು ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಆರಿಸಿ ಬಂದಿದ್ದೆ ಆದರೆ ಮಾತ್ರ ಅದು ಇನ್ನೂ ಕೂಡ ಅವರು ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ ಆರಿಸಿ ಬಂದಿದ್ದಾರೆ ಏನು ಜನರಿಗೆ ಬಸ್ ಫ್ರೀಯಾಗಿ ಕೊಡಬೇಕು ಅಂತ ಶ್ರೀಯುತ ಸಿದ್ದರಾಮಯ್ಯ ಸರ್ ಅಂತಾರ ಇವರು ಶ್ರೀ ಬಸವರಾಜ ರೆಡ್ಡಿ ಅವರು ಕೇಳಿದಂತೆ. ಅದಕ್ಕೆ ಇನ್ನೂ ಇದು ಸರ್ ನಾವು ನಾಳೆಯಿಂದ ಓಡಾಡಬಹುದು ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಇಲ್ಲ, ಏನು ರಾಜ್ಯ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಲೋಕಸಭಾ ಚುನಾವಣೆಯಲ್ಲಿ ಆರಿಸಿ ಬಂದಿದ್ದೆ ಆದರೆ ಮಾತ್ರ ನಮಗೆ ಫ್ರೀ ಬಸ್ ಸೌಲಭ್ಯ ಮಾಡುವ ಸಾಧ್ಯತೆ ತುಂಬ ಇದೆ ಸ್ನೇಹಿತರೆ. ಕಾಂಗ್ರೆಸ್ ಸರ್ಕಾರ ಏನಿದೆ ನೋಡಿ, ಅದು ಲೋಕಸಭಾ ಚುನಾವಣೆಯಲ್ಲಿ ಆರಿಸಿ ಬಂದಿದ್ದೆ ಆದರೆ ಮಾತ್ರ ನಮಗೆ ಬಸ್ ಫ್ರೀಯಾಗಿ, ಅದು 60 ವರ್ಷ ಮೇಲ್ಪಟ್ಟವರಿಗೆ ಮಾತ್ರ. ನಮಗೆ ಸರ್ ನನಗೆ 18 ಆಗಿದೆ ಸರ್, 20 ಆಗಿದೆ ಸರ್, ನಮ್ಗೆ 30 ಆಗಿದೆ, 50 ಆಗಿದೆ ಅಂದರೆ ಇಲ್ಲ, 60 ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಬಸ್ ಫ್ರೀಯಾಗಿ ಕೊಡ್ತಾರಂತ ಹೇಳಿದ್ದಾರೆ ಸ್ನೇಹಿತರೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.